ಮೊದಲನೇ ಪ್ರಶ್ನೆ, ರಾತ್ರಿ ಗಾಢ ನಿದ್ದೆ ಬರಲು ಯಾವ ಹಣ್ಣು ಸಹಾಯ ಮಾಡುತ್ತದೆ? ಎ ಕಲ್ಲಂಗಡಿ ಹಣ್ಣು, ಬಿ ಕಿತ್ತಳೆ ಹಣ್ಣು, ಸಿ ಸೇಬು ಹಣ್ಣು, ಡಿ ಬಾಳೆಹಣ್ಣು. ಉತ್ತರ ಡಿ ಬಾಳೆಹಣ್ಣು. ಎರಡನೇ ಪ್ರಶ್ನೆ, ಯಾವ ಮರವು ಹೆಚ್ಚು ಆಮ್ಲಜನಕವನ್ನು ನೀಡುತ್ತದೆ? ಎ ಬೇವಿನ ಮರ, ಬಿ ಮಾವಿನ ಮರ, ಸಿ ಆಲದ ಮರ, ಡಿ ಬಾಳೆ ಮರ. ಉತ್ತರ ಎ ಬೇವಿನ ಮರ. ಮೂರನೇ ಪ್ರಶ್ನೆ, ಆರೋಗ್ಯವಂತ ವ್ಯಕ್ತಿಯ ಕಣ್ಣುಗಳು ಎಷ್ಟು ದೂರ ಕಾಣಿಸುತ್ತದೆ? A 5 kilometre, B 15 kilometre, C 18 kilometre, D 20 kilometre. ಉತ್ತರ ಡಿ 20 ಕಿಲೋಮೀಟರ್. ನಾಲ್ಕನೇ ಪ್ರಶ್ನೆ, ಅಕ್ಕಿಯನ್ನು ಹೆಚ್ಚು ಬಾರಿ ತೊಳೆದರೆ ಯಾವ ರೋಗ ಬರುತ್ತದೆ? A chicken pox, B cholelithiasis, C babesiosis, D beriberi. ಉತ್ತರ ಡಿ ಬೆರಿಬೆರಿ. ಐದನೇ ಪ್ರಶ್ನೆ, ಯಾವ ದೇಶದಲ್ಲಿ ನೀಲಿ ಜೀನ್ಸ್ ಧರಿಸುವುದು ಕಾನೂನು ಬಾಹಿರವಾಗಿದೆ? ಎ ಉತ್ತರ Korea, B Japan, C China, D Dakshina Korea. ಉತ್ತರ ಎ ಉತ್ತರ ಕೊರಿಯಾ. ಆರನೇ ಪ್ರಶ್ನೆ, ನಮ್ಮ ಶರೀರದಲ್ಲಿ ಕಬ್ಬಿಣಾಂಶವನ್ನು ಹೆಚ್ಚಿಸಲು ಏನು ತೆಗೆದುಕೊಳ್ಳಬೇಕು? ಎ ದ್ರಾಕ್ಷಿಗಳು, ಬಿ ಖರ್ಜೂರ, ಸಿ ಬಾಳೆಹಣ್ಣು, ಡಿ ಸೀಬೆಹಣ್ಣು. ಉತ್ತರ ಬಿ ಖರ್ಜೂರ. ಏಳನೇ ಪ್ರಶ್ನೆ, ಸೊಳ್ಳೆಯ ಬಾಯಿಯಲ್ಲಿ ಎಷ್ಟು ಹಲ್ಲುಗಳಿವೆ? ಎ 20 ಹಲ್ಲುಗಳು, ಬಿ 12 ಹಲ್ಲುಗಳು, ಸಿ 6 ಹಲ್ಲುಗಳು, ಡಿ ಹಲ್ಲುಗಳಿಲ್ಲ. ಉತ್ತರ ಡಿ ಹಲ್ಲುಗಳಿಲ್ಲ. ಎಂಟನೇ ಪ್ರಶ್ನೆ, ಪಾರ್ಲೆಜಿ ಬಿಸ್ಕೆಟ್ ಪ್ಯಾಕೆಟ್ಗಳ ಕವರ್ನಲ್ಲಿರುವ ಹೆಣ್ಣು ಮಗು ಹೆಸರೇನು? A Neeru Deshpande, B Neelam Yadav, C Sapna Chaudhary, D Anjali Kumari. ಉತ್ತರ ಎ ನೀರು ದೇಶಪಾಂಡೆ. ಒಂಬತ್ತನೇ ಪ್ರಶ್ನೆ, ಹೊಟ್ಟೆಯ ಕೊಬ್ಬನ್ನು ತ್ವರಿತವಾಗಿ ಕಳೆದುಕೊಳ್ಳಲು ಯಾವ ಹಣ್ಣು ಸಹಾಯ ಮಾಡುತ್ತದೆ? ಎ ಬಾಳೆಹಣ್ಣು, ಬಿ ಕಿತ್ತಾಳೆ, ಸಿ ಅನಾನಸ್, ಡಿ ಸೇಬು. ಉತ್ತರ ಬಿ ಕಿತ್ತಾಳೆ. 10ನೇ ಪ್ರಶ್ನೆ, ಗಾಂಧೀಜಿಯವರಿಗಿಂತ ಮೊದಲು ಭಾರತದ ನೋಟುಗಳಲ್ಲಿ ಯಾರ ಫೋಟೋ ಇತ್ತು? ಎ ಟ್ರಾಕ್ಟರ್, ಬಿ ನಾಣ್ಯದ ಚಿಹ್ನೆ, ಸಿ ಲಯನ್, ಡಿ ಅಶೋಕ ಸ್ತಂಭ.
ಉತ್ತರ ಡಿ ಅಶೋಕ ಸ್ತಂಭ. 11ನೇ ಪ್ರಶ್ನೆ, ಹಾವಿನ ಬಾಯಿಯಲ್ಲಿ ಎಷ್ಟು ಹಲ್ಲುಗಳಿವೆ? ಎ 300 ಹಲ್ಲುಗಳು, ಬಿ 400 ಹಲ್ಲುಗಳು, ಸಿ 500 ಹಲ್ಲುಗಳು, ಡಿ 200 ಹಲ್ಲುಗಳು. ಉತ್ತರ ಡಿ 200 ಹಲ್ಲುಗಳು. 12ನೇ ಪ್ರಶ್ನೆ, ವಿಶ್ವದಲ್ಲಿ ಯಾವ ದೇಶವು ಕೊರೋನಾ ಲಸಿಕೆಯನ್ನು ಮೊದಲು ಕಂಡುಹಿಡಿದಿದೆ? A Russia, B America, C China, D Japan. ಉತ್ತರ ಎ ರಷ್ಯಾ. 13ನೇ ಪ್ರಶ್ನೆ, ಭಾರತದಲ್ಲಿ ಕಲರ್ ಟಿವಿ ಯಾವಾಗ ಪ್ರಾರಂಭವಾಯಿತು? ಎ 1982, ಬಿ 1992, ಸಿ 1972, ಡಿ 1962. ಉತ್ತರ ಎ 1982. 14ನೇ ಪ್ರಶ್ನೆ, ಯಾವ ದೇಶದಲ್ಲಿ ಬೆಕ್ಕನ್ನು ಪೂಜಿಸಲಾಗುತ್ತದೆ? A Egypt, B Nepal, C Bharat, D Pakistan. ಉತ್ತರ ಎ ಈಜಿಪ್ಟ್. 15ನೇ ಪ್ರಶ್ನೆ, ಯಾವ ದೇಶದ ಜನರು ಕಲ್ಲುಗಳನ್ನು ತಿನ್ನುತ್ತಾರೆ? A Sri Lanka, B Bharat, C Japan, D Pakistan. ಉತ್ತರ ಬಿ ಭಾರತ. 16ನೇ ಪ್ರಶ್ನೆ, 10 ಲಕ್ಷ ರೂಪಾಯಿ ನೋಟನ್ನು ಮೊದಲು ಪರಿಚಯಿಸಿದ ದೇಶ ಯಾವುದು? A America, B Singapore, C Saudi Arabia, D Venezuela. ಉತ್ತರ ಡಿ ವೆನೆಜುವೆಲಾ. 17ನೇ ಪ್ರಶ್ನೆ, ಖ್ಯಾತ ಹಾಸ್ಯ ನಟ ಚಾರ್ಲಿ ಚಾಪ್ಲಿನ್ ಯಾವ ದೇಶದವರು? A America, B Italy, C Germany, D England. ಉತ್ತರ ಡಿ ಇಂಗ್ಲೆಂಡ್. 18ನೇ ಪ್ರಶ್ನೆ, ಯಾವ ಪಾತ್ರೆಗಳಲ್ಲಿ ಬೇಯಿಸಿದ ಅನ್ನವನ್ನು ತಿನ್ನುವುದು ಕ್ಯಾನ್ಸರ್ಗೆ ಕಾರಣವಾಗಬಹುದು? ಎ ಅಲ್ಯೂಮಿನಿಯಂ ಪಾತ್ರೆಗಳು, ಬಿ ಉಕ್ಕಿನ ಪಾತ್ರೆಗಳು, ಸಿ ತಾಮ್ರದ ಪಾತ್ರೆಗಳು, ಡಿ ಕಂಚಿನ ಪಾತ್ರೆಗಳು. ಉತ್ತರ ಎ ಅಲ್ಯೂಮಿನಿಯಂ ಪಾತ್ರೆಗಳು. 19ನೇ ಪ್ರಶ್ನೆ, ಭಾರತದ ಯಾವ ನದಿಯಲ್ಲಿ ಚಿನ್ನ ಕಂಡುಬರುತ್ತದೆ? ಎ ಗಂಗಾ ನದಿ, ಬಿ ಸುವರ್ಣರೇಖಾ ನದಿ, ಸಿ ಕಾವೇರಿ ನದಿ, ಡಿ ಗೋದಾವರಿ ನದಿ.
ಉತ್ತರ ಬಿ ಸುವರ್ಣರೇಖಾ ನದಿ. 20ನೇ ಪ್ರಶ್ನೆ, ಯಾವ ಮರದ ಮರವು ಚಿನ್ನಕ್ಕಿಂತ ಹೆಚ್ಚು ದುಬಾರಿಯಾಗಿದೆ? ಎ ಬೇವಿನ ಮರ, ಬಿ ಕೆಂಪು ಚಂದನ, ಸಿ ಮಾವಿನ ಮರ, ಡಿ ಅಶೋಕ ಮರ. ಉತ್ತರ ಬಿ ಕೆಂಪು ಚಂದನ. 21ನೇ ಪ್ರಶ್ನೆ, ನಿದ್ರೆ ಕಡಿಮೆಯಾಗುವುದರಿಂದ ಯಾವ ರೋಗ ಬರುತ್ತದೆ? ಎ ಹೃದಯಾಘಾತ, ಬಿ ಕ್ಯಾನ್ಸರ್, ಸಿ ಕಿಡ್ನಿ ಸಮಸ್ಯೆ, ಡಿ ಖಿನ್ನತೆ. ಉತ್ತರ ಡಿ ಖಿನ್ನತೆ. 22ನೇ ಪ್ರಶ್ನೆ, ಸಾವಿನ ನಂತರ ಹೃದಯ ಎಷ್ಟು ಗಂಟೆಗಳ ಕಾಲ ಜೀವಂತವಾಗಿರುತ್ತದೆ? ಎ 24 ಗಂಟೆ, ಬಿ 10 ಗಂಟೆ, ಸಿ 14 ಗಂಟೆ, ಡಿ 20 ಗಂಟೆ. ಉತ್ತರ ಎ 24 ಗಂಟೆ. 23ನೇ ಪ್ರಶ್ನೆ, ಯಾವ ಜೀವಿ ತನ್ನ ಪಾದಗಳಿಂದ ರುಚಿಸುತ್ತದೆ? ಎ ಚಿಟ್ಟೆ, ಬಿ ಮಿಂಚುಹುಳು, ಸಿ ಜೇಡ, ಡಿ ನೊಣ. ಉತ್ತರ ಎ ಚಿಟ್ಟೆ. 24ನೇ ಪ್ರಶ್ನೆ, ಮನುಷ್ಯರು ಎಷ್ಟು ರೀತಿಯ ವಾಸನೆಗಳನ್ನು ಗ್ರಹಿಸಬಹುದು? ಎ 20,000, ಬಿ 25,000, ಸಿ 30,000, ಡಿ 1 ಟ್ರಿಲಿಯನ್. ಉತ್ತರ ಡಿ 1 ಟ್ರಿಲಿಯನ್. 25ನೇ ಪ್ರಶ್ನೆ, ಯಾವ ಪ್ರಾಣಿಯು ತನ್ನ ತಲೆಯನ್ನು ತಿರುಗಿಸದೆ ತನ್ನ ಹಿಂದೆ ನೋಡಬಲ್ಲದು? ಎ ನಾಯಿ, ಬಿ ಮೊಲ, ಸಿ ಬೆಕ್ಕು, ಡಿ ಕುದುರೆ. ಉತ್ತರ ಬಿ ಮೊಲ. 26ನೇ ಪ್ರಶ್ನೆ, ಹೆಚ್ಚು ಟೀ ಕುಡಿಯುವುದರಿಂದ ಯಾವ ರೋಗ ಉಂಟಾಗುತ್ತದೆ? A sugar, B malaria, C ಸಿಡುಬು, ಡಿ ಆಯಾಸ. ಉತ್ತರ ಡಿ ಆಯಾಸ. 27ನೇ ಪ್ರಶ್ನೆ, ತೂಕ ಇಳಿಸಿಕೊಳ್ಳಲು ಯಾವ ಮಾಂಸ ತಿನ್ನಬೇಕು? ಎ ಮೇಕೆ ಮಾಂಸ, ಬಿ ಹಂದಿ, ಸಿ ಮೀನು, ಡಿ ನಾಟಿ ಕೋಳಿ. ಉತ್ತರ ಡಿ ನಾಟಿ ಕೋಳಿ. 28ನೇ ಪ್ರಶ್ನೆ, ಯಾವ ಪ್ರಾಣಿಯ ಹಾಲನ್ನು ತಾಯಿಯ ಹಾಲಿಗೆ ಸಮಾನವೆಂದು ಪರಿಗಣಿಸಲಾಗುತ್ತದೆ? ಎ ಮೇಕೆಯ ಹಾಲು, ಬಿ ಎಮ್ಮೆ ಹಾಲು, ಸಿ ಕುರಿಯ ಹಾಲು, ಡಿ ಆಕಳ ಹಾಲು. ಉತ್ತರ ಡಿ ಆಕಳ ಹಾಲು. 29ನೇ ಪ್ರಶ್ನೆ, ನೀವು ಸೀನುವಾಗ ನಿಮ್ಮ ಹೃದಯವು ಎಷ್ಟು ಸೆಕೆಂಡುಗಳ ಕಾಲ ನಿಲ್ಲುತ್ತದೆ? ಎ 1 ಸೆಕೆಂಡ್ಗಳು, ಬಿ 2 ಸೆಕೆಂಡ್ಗಳು, ಸಿ 3 ಸೆಕೆಂಡ್ಗಳು, ಡಿ 4 ಸೆಕೆಂಡ್ಗಳು.
ಉತ್ತರ ಎ 1 ಸೆಕೆಂಡ್ಗಳು. 30ನೇ ಪ್ರಶ್ನೆ, ಯಾವ ದಾನ ಮಾಡಿದರೆ ಮನುಷ್ಯನ ಆಯುಷ್ಯ ಹೆಚ್ಚಾಗುತ್ತದೆ? ಎ ಭಿಕ್ಷೆ ಹಾಕುವುದು, ಬಿ ಹಣ್ಣುಗಳ ದಾನ, ಸಿ ಅಕ್ಕಿ ದಾನ, ಡಿ ವಸ್ತ್ರದಾನ. ಉತ್ತರ ಡಿ ವಸ್ತ್ರದಾನ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ವಸ್ತ್ರದಾನ ಮಾಡೋದರಿಂದ ಮನುಷ್ಯನ ಆಯುಸ್ಸು ಹೆಚ್ಚಾಗುತ್ತದೆ.